ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಮಾಹಿತಿಯನ್ನು ತಿಳಿದುಕೊಳ್ಳುವುದರ ಮೂಲಕ ಆರಂಭಿಸೋಣ ಬನ್ನಿ. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಅಕೌಂಟ್ಗೆ ಬಂದು ತಲುಪೇ ತಲುಪುತ್ತದೆ ಎಂಬ ಭರವಸೆಯನ್ನು ಇಷ್ಟು ದಿನ ನೀಡುತ್ತಿದ್ದರು. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿಯ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಅಕೌಂಟ್ಗೆ ಪ್ರೂಫ್ ಸಮೇತ ಬಂದು ತಲುಪಿದೆ ಮತ್ತು ಅದನ್ನು ಹೇಗೆ ಚೆಕ್ ಮಾಡುವುದು ಮತ್ತು ಯಾವ ಯಾವ ಅಭ್ಯರ್ಥಿಗಳಿಗೆ, ಅಂದರೆ ಯಾವ ಯಾವ ಫಲಾನುಭವಿಗಳಿಗೆ ಈ ಹಣ ಬಂದು ತಲುಪಿದೆ ಮತ್ತು ಯಾವ ಯಾವ ಜಿಲ್ಲೆಯವರಿಗೆ ಈ ಹಣ ಬಂದು ತಲುಪಿದೆ ಎಂಬುದರ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿರುತ್ತದೆ. ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಯಾವುದೇ ರೀತಿಯಾದಂತಹ ಫೇಕ್ ವಿಡಿಯೋ ಆಗಲಿ, ನಿಮ್ಮ ಮನಸ್ಸಿಗೆ ಅಸ್ತವ್ಯಸ್ತವಾಗುವಂಥ ವಿಡಿಯೋಸ್ ನಾವು ಅಪ್ಲೋಡ್ ಮಾಡುವುದಿಲ್ಲ. ನಿಮಗೆ ಉಪಯುಕ್ತವಾದಂತಹ ಸರ್ಕಾರದ ಮಾಹಿತಿಗಳನ್ನು ಮತ್ತು ವಿವಿಧ ರೀತಿಯಾದಂತಹ ಸರ್ಕಾರ, ಖಾಸಗಿ ಮತ್ತು ಇತರ ಉದ್ಯೋಗದ ಮಾಹಿತಿಯನ್ನು ತಿಳಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತೇವೆ. ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಗತ್ಯವಾಗಿದೆ. ನೀವು ನಮ್ಮ ಚಾನಲನ್ನು ಇದೇ ತರಹದ ಎಲ್ಲ ವಿಡಿಯೋಸ್ಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ನಮಗೆ ಪ್ರೋತ್ಸಾಹಿಸಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನೈದನೇ ತಾರೀಕು, ಅಂದರೆ ಜುಲೈ ಹದಿನೈದನೇ ತಾರೀಕಿನ ಒಳಗೆ ಹನ್ನೊಂದನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೂ ಹಾಕುತ್ತೇವೆ ಎಂಬ ಭರವಸೆಯನ್ನು ನೀಡಿದ್ದರು. ಹೌದು, ಇಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮೊದಲ ಪ್ರಾಧಾನ್ಯತೆಯನ್ನು ನೀಡಿ ನಂತರದಲ್ಲಿ ಇಲ್ಲಿ ಇತರ ಫಲಾನುಭವಿಗಳಿಗೆ ಹಾಕುತ್ತಿದ್ದರು. ಈಗಲೇ ಅಂದರೆ ಜುಲೈ ಹದಿನೈದು ಆಗುತ್ತಿದೆ ಫ್ರೆಂಡ್ಸ್. ಈ ಡೇಟಿನ ಒಳಗೆ ಎಲ್ಲ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಬಂದು ತಲುಪೇ ತಲುಪು ತಲುಪೇ ತಲುಪಿದೆ ಎಂಬ ಭರವಸೆಯನ್ನು ನಾನು ಇಲ್ಲಿ ನೀಡಿದ್ದೇನೆ. ಹೌದು ಫ್ರೆಂಡ್ಸ್, ನಿಮಗೆ ನಾನು ಇಲ್ಲಿ ಪ್ರೂಫ್ ಸಮೇತ ತೋರಿಸುತ್ತೇನೆ. ಜುಲೈ ಹದಿನೈದರ ಒಳಗಾಗಿ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಹಾಕುತ್ತೇನೆ ಎಂದು ಅವರು ಭರವಸೆಯನ್ನು ನೀಡಿದ್ದರು. ಆದರೂ ಇಲ್ಲಿ ಒಬ್ಬ ಗ್ರಾಹಕರಿಗೆ ಜುಲೈ ಹದಿನೈದರ ಒಳಗೆ, ಅಂದರೆ ಜುಲೈ ಹತ್ತಕ್ಕೆ ಅವರು ಹನ್ನೊಂದನೇ ಕಂತಿನ ಹಣವನ್ನು ಹಾಕಿ ಅವರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸುತ್ತೇನೆ. ಹೌದು ಫ್ರೆಂಡ್ಸ್, ಅವರಿಗೆ ಅನ್ನಭಾಗ್ಯ ಯೋಜನೆಯ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ತಲುಪಿದೆ ಎಂಬುದನ್ನು ಮೆಸೇಜ್ ಮೂಲಕ ನಮಗೆ ಅವರು ತಿಳಿಸಿದ್ದಾರೆ. ಅದನ್ನು ನಿಮ್ಮ ಕಣ್ಣ ಮುಂದೆ ಇಡುವಂಥ ಪ್ರಯತ್ನ ನಾವು ಮಾಡುತ್ತೇವೆ. ನೀವು ಅದನ್ನು ನೋಡಿ ನಂಬಬೇಕು. ಹೌದು ಫ್ರೆಂಡ್ಸ್, ನಿಮಗೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮತ್ತು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಫಲಾನುಭವಿಗಳಿಗೆ ಇಲ್ಲಿ ಅವರ ಹಣ ಬಂದು ತಲುಪಿದೆ. ಇನ್ನು ಹತ್ತರಷ್ಟು ಫಲಾನುಭವಿಗಳಿಗೆ ಕೆಲವಷ್ಟು ಟೆಕ್ನಿಕಲ್ ಇಶ್ಯೂಸ್ ಇಂದ ಬಂದು ಹಣ ತಲುಪಲು ಸ್ವಲ್ಪ ಲೇಟಾಗುತ್ತಿದೆ ಅಷ್ಟೇ. ಯಾವುದೇ ಕಾರಣಕ್ಕೂ ನೀವು ಭರವಸೆಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಅಕೌಂಟ್ಗೆ ನಿಮ್ಮ ಹಣ ಬಂದೇ ತಲುಪೇ ತಲುಪುತ್ತದೆ ಎಂಬುವ ಭರವಸೆಯನ್ನು ನಾವು ನೀಡುತ್ತೇವೆ. ಹೌದು ಸ್ನೇಹಿತರೆ, ಇಲ್ಲಿ ಪ್ರೂಫ್ ಸಮೇತ ನೀವು ನೋಡಬಹುದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಂದು ಕೀಪ್ಯಾಡ್ ಫೋನ್ ಆಗಿರುತ್ತದೆ. ಈ ಫೋನಿನಲ್ಲಿ ಅಂದರೆ ಈ ಫೋನಿನ ಮೆಸೇಜ್ ಮೂಲಕ ನೀವು ತಿಳಿದುಕೊಳ್ಳುವುದೇನೆಂದರೆ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಜುಲೈ ಹತ್ತಕ್ಕೆ ಅವರ ಗೃಹಲಕ್ಷ್ಮಿಯ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಒಮ್ಮೆಲೆ ಬಂದು ಅವರಿಗೆ ತಲುಪಿದೆ. ಹೌದು ಫ್ರೆಂಡ್ಸ್, ನೀವು ಇದನ್ನು ನಂಬಲೇಬೇಕು. ಇದನ್ನು ನಮಗೆ ಬಹಳ ಹತ್ತಿರವಾದಂತಹ ಗ್ರಾಹಕರು ನಮಗೆ ಪ್ರೂಫ್ ಸಮೇತ ಇದನ್ನು ಮೆಸೇಜ್ ಮಾಡಿದ್ದಾರೆ. ಹಾಗಾದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ, ಹನ್ನೊಂದನೇ ಕಂತಿನ ಎರಡು ಸಾವಿರ ಹಣ ಮತ್ತು ನಾಲ್ಕು ಮಂದಿ, ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿಯಂತೆ ನಾಲ್ಕು ಜನಕ್ಕೆ ಅನ್ನಭಾಗ್ಯ ಯೋಜನೆಯ ಹಣ ಬಂದು ಇವರಿಗೆ ತಲುಪಿರುತ್ತದೆ. ಹೌದು ಸ್ನೇಹಿತರೆ, ನಿಮಗೆ ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಪಡೆದೇ ಇರುವಂತಹ ಫಲಾನುಭವಿಗಳು ಯಾವುದೇ ಚಿಂತೆ ಬೇಡದೆ ಇದನ್ನು ಪ್ರೂಫ್ ಸಮೇತ ನೋಡಿ ನೀವು ನಂಬಲೇಬೇಕು. ಮತ್ತು ನಿಮಗೆ ಈ ಹಣ ಬಂದಿಲ್ಲದೇ ಇದ್ದಲ್ಲಿ ನೀವು ಯಾವ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ನಿಮಗೆ ಆದಷ್ಟು ಬೇಗ ಜುಲೈ ಮೂವತ್ತೊಂದರ ಒಳಗಾಗಿ ನಿಮಗೆ ಎರಡು ಅಂದರೆ ಗೃಹಲಕ್ಷ್ಮಿಯ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ನಿಮಗೆ ಬಂದು ತಲುಪೇ ತಲುಪುತ್ತದೆ. ನುಡಿದಂತೆ ನಡೆಯುತ್ತೇವೆ ಎಂಬ ಮಾತಿನಂತೆ ನಮ್ಮ ಕಾಂಗ್ರೆಸ್ ಸರ್ಕಾರವು ಮುಂದುವರಿಯುತ್ತಲೇ ಇರುತ್ತದೆ. ಮಧ್ಯಮ ವರ್ಗದ ಕುಟುಂಬದವರಿಗೆ ಮತ್ತು ಬಡತನ ರೇಖೆಗಿಂತ ಕೆಳಗಿರುವಂತಹ. ಹಾಗಾದರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದು ಹೇಗೆ, ಅಂದರೆ ನಿಮ್ಮ ಜೀವನದಲ್ಲಿ ಅದು ಹೇಗೆ ಸಹಾಯಕವಾಗಿದೆ ಮತ್ತು ಅನ್ನಭಾಗ್ಯ ಯೋಜನೆ ಹಣ ನಿಮಗೆ ಹೇಗೆ ಸಹಾಯಕವಾಗಿದೆ, ಗ್ಯಾರಂಟಿ ಯೋಜನೆಗಳು ನಿಮಗೆ ತುಂಬ ಸಹಾಯಕವಾಗಿದೆ, ಇದು ಮುಂದುವರಿಯಲಿ ಎಂದು ನೀವು ಆಶಿಸುತ್ತಿದ್ದೀರಾ? ಹಾಗಾದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಉದ್ಯೋಗದ ಮಾಹಿತಿಗಾಗಿ ಮತ್ತು ಸರ್ಕಾರದ ಯೋಜನೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video. Have a nice day.